ಒಂದು ದಿನ ಪಾತ್ರೆ ಮಾರುವವನು ಸೈಕಲ್ ತುಳಿಯುತ್ತಾ ಬರುತ್ತಾ ಇರುತ್ತಾನೆ. ಹಳೆ ಬಟ್ಟೆಗಳಿಗೆ, ತಲೆ ಕೂದಲಿಗೆ ನೀವು ಇಷ್ಟಪಟ್ಟ ಪಾತ್ರೆ ಕೊಡ್ತೀವಮ್ಮ, ಬನ್ರಮ್ಮ ಬನ್ನಿ ಎಂದು ಅರಚುತ್ತಾ ಹೋಗ್ತಾ ಇರ್ತಾನೆ. ಮಣ್ಣಿನ ಮನೆಯಲ್ಲಿ ಸಂಸಾರ ಮಾಡುತ್ತಾ ಇರುವ ಸೊಸೆ Anamika, ಅತ್ತೆದು ನಂದು ಹಳೆ ಸೀರೆಗಳು, ಅವ್ರದ್ದು ಮಾವ ಎಂದು ಹಳೆ ಬಟ್ಟೆಗಳೇನಾದ್ರೂ ಇದೆಯಾ ನೋಡ್ಬೇಕು ಎಂದು ಅಂದುಕೊಳ್ಳುತ್ತಾ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಬೀರುವಿನ ಹತ್ರ ಬರುತ್ತಾಳೆ. ಬೀರು ತೆಗೆದು ಬಟ್ಟೆಗಳನ್ನ ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಅತ್ತೆ ಶಾರದಾ ಬರುತ್ತಾಳೆ. ಏನ್ ನೋಡ್ತಾ ಇದೀಯ ಸೊಸೆ? ಹಳೆ ಬಟ್ಟೆಗಳೇನಾದ್ರೂ ಇದೆಯಾ ಅಂತ ನೋಡ್ತಾ ಇದ್ದೀನತ್ತೆ. ನಮ್ಮ ಹತ್ರ ಇರೋದೆಲ್ಲ ಹಳೆ ಬಟ್ಟೆಗಳಲ್ವೇನೆ, ಹೊಸ ಬಟ್ಟೆಗಳು ಎಲ್ಲಿದೆ ಅಂತ ನೋಡ್ತಾ ಇದೀಯಾ? ಇದ್ದುದ್ರಲ್ಲಿಯೇ ಇನ್ನೂ ಹಳೇದೇನಾದ್ರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ ಅತ್ತೆ. ಪಾತ್ರೆ ಮಾರುವವನು ಬರ್ತಾ ಇದ್ದಾನೆ, ಹಳೆ ಬಟ್ಟೆಗಳು ಹಾಕಿ ಒಂದು ಹಂಚು ತಗೊಳ್ಳೋಣ, ಮಕ್ಕಳು ಯಾವತ್ತಿನಿಂದಲೋ ಚಪಾತಿ ರೊಟ್ಟಿಗಳು ಮಾಡು ಅಂತ ಕೇಳ್ತಾ ಇದ್ದಾರಲ್ಲ ಅತ್ತೆ. ಹೌದು ಸೊಸೆ, ಒಂದು ಕೆಲಸ ಮಾಡು, ಯಾವ ಸೀರೆಗಳಿಗೆ ಹೆಚ್ಚು ತೇಪೆ ಇದೆಯೋ ಆ ಸೀರೆನ ಪಕ್ಕದಲ್ಲಿಡು, ನಾನ್ ಹೋಗಿ ಆ ಪಾತ್ರೆ ಮಾರೋವನ್ನ ನಿಲ್ಲಿಸ್ತೀನಿ. ಸರಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಮನೆಯೊಳಗಿಂದ ಹೊರಗೆ ಬಂದು ರೋಡ್ ಮೇಲೆ ನಿಂತುಕೊಂಡು ಪಾತ್ರೆ ಮಾರುವವನಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಶಾರದಳಿಗೆ ಸ್ವಲ್ಪ ದೂರದಲ್ಲಿ ಆ ಪಾತ್ರೆ ಮಾರುವವನು ಸೈಕಲ್ ತುಳಿಯುತ್ತಾ ಅರಚುತ್ತಾ ಶಾರದಳ ಕಡೆಗೆ ಬರುತ್ತಾ ಇರುತ್ತಾನೆ. ಸೊಸೆ, ಆ ಪಾತ್ರೆ ಮಾರುವವನು ನಮ್ಮ ಮನೆ ಹತ್ರ ಬರ್ತಾ ಇದ್ದಾನೆ, ಮತ್ತೆ ಬೇಗ ನೋಡಿ ಹರಿದ ಸೀರೆನ ತಗೊಂಬಾ ಎಂದು ಸೊಸೆಯನ್ನು ಕರೆಯುತ್ತಾಳೆ. ಬೀರುವಿನಲ್ಲಿ ಬಟ್ಟೆಯನ್ನು ನೋಡುತ್ತಾ ಇರುವ ಸೊಸೆ Anamika ಶಾರದಾ ಹೇಳಿದ ಕೂಗು ಕೇಳಿ ಉತ್ತರ ಹೇಳುತ್ತಾಳೆ. ಸರಿಯತ್ತೆ, ಬರ್ತಾ ಇದ್ದೀನಿ, ಅವನನ್ನ 2 ನಿಮಿಷ ಇರು ಅಂತ ಹೇಳಿ ಎಂದು ಹೇಳುತ್ತಲೇ ಹೊರಗಿರುವ ಶಾರದಾ ಆ ಮಾತನ್ನು ಕೇಳುತ್ತಾಳೆ. ಪಾತ್ರೆ ಮಾರುವವನು ಶಾರದಾಳ ಹತ್ರ ಬರ್ತಾನೆ. ಏನಪ್ಪಾ, ನಮ್ಮ ಹತ್ರ ಸ್ವಲ್ಪ ಹೊತ್ತು ನಿಲ್ಲಪ್ಪ, ನನ್ ಸೊಸೆ ಹಳೆ ಬಟ್ಟೆನ ತಗೊಂಬರ್ತಾ ಇದ್ದಾಳೆ. ಪಾತ್ರೆ ಮಾರುವವನು ಆ ಮಾತು ಕೇಳಿ ಸಂತೋಷಪಟ್ಟು ಶಾರದಾಳ ಮನೆ ಮುಂದೆ ನಿಲ್ಲುತ್ತಾನೆ. ಸೈಕಲ್ ಸ್ಟ್ಯಾಂಡ್ ಕೂಡ ಹಾಕೋತಾನೆ. ಅಮ್ಮನವ್ರೆ, ಹಳೆ ಬಟ್ಟೆಗಳು ಹಾಕಿ ಏನ್ ತಗೋಬೇಕು ಅಂತ ಇದ್ದೀರಾ? ಅದೇ ಕಣಪ್ಪ, ತವಾ, ಅದೇ ರೊಟ್ಟಿ ಚಪಾತಿ ಮಾಡ್ಕೋತೀವಲ್ಲ, ಅದಿದ್ಯಾ ನಿನ್ನ ಹತ್ರ? ಇದೆ ಅಮ್ಮನವ್ರೆ. ಅಂದ್ರೆ ತೋರ್ಸಯ್ಯ, ಸೊಸೆ ಹಳೆ ಬಟ್ಟೆ ತಗೊಂಡ್ ಬರ್ತಾಳೆ. ಆ ಬಟ್ಟೆಗಳು ತಗೊಂಡ್ ಬಂದ್ಮೇಲೆ ನಿಮಗೆ ಪಾತ್ರೆ ತೋರಿಸ್ತೀನಮ್ಮ. ಹಾಗಲ್ಲಪ್ಪ, ನಮ್ಗೆ ಹಿಡಿಸಿದ ಪಾತ್ರೆ ನಿನ್ನ ಹತ್ರ ಇದೆಯಾ ಇಲ್ವೋ ಅಂತ ನಮ್ಗೆ ತಿಳಿಬೇಕಲ್ಲ, ನೀನು ತೋರಿಸ್ತಾ ಇರು. ಇಷ್ಟರಲ್ಲಿ ನನ್ ಸೊಸೆ ಹಳೆ ಬಟ್ಟೆನ ತಗೊಂಡ್ಬರ್ತಾಳೆ. ಹಾಗಲ್ಲ ಅಮ್ಮನವ್ರೆ, ತಾವು ತಗೊಂಡ್ ಬರುವ ಬಟ್ಟೆನ ನೋಡಿ ನಿಮ್ಗೆ ಯಾವ ಪಾತ್ರೆ ಬರುತ್ತೋ ಯಾವ ಪಾತ್ರೆ ಬರಲ್ವೋ ನೋಡಿ ಹೇಳ್ತೀನಮ್ಮ ಎಂದು ಅವರಿಬ್ರು ವಾದ ಮಾಡುತ್ತಾ ಇರುವಾಗ Anamika ಹರಿದ ಸೀರೆಯನ್ನು ತೆಗೆದುಕೊಂಡು ಬರುತ್ತಾಳೆ. ಇಲ್ಲೋಡಪ್ಪ, ಈ ಸೀರೆನ ತಗೊಂಡು ಪಾತ್ರೆ ಕೊಡು ಎಂದು ಹೇಳಿ ಅವನಿಗೆ ಹರಿದ ಸೀರೆಯನ್ನು ತೋರಿಸುತ್ತಾಳೆ Anamika. ಪಾತ್ರೆ ಮಾರುವವನು ಆ ಸೀರೆಗಿರುವ ತೇಪೆಯನ್ನು ನೋಡಿ ಸ್ವಲ್ಪ ಕೋಪದಿಂದ, ಏನಮ್ಮ ಇದನ್ನೇನಾದ್ರೂ ಸೀರಾ ಅಂತಾರ? ನೀವು ಆಡ್ಕೊಳ್ಳೋದಕ್ಕೆ ನಾನೇ ಸಿಕ್ಕಂದ ನಿಮ್ಗೆ? ನನ್ನನ್ ಬಿಟ್ಬಿಡಿ ಅಮ್ಮ. ಬೆಳಿಗ್ಗೆ ಬೆಳಿಗ್ಗೆ ಒಳ್ಳೆ ಬೋಣಿ ಸಿಕ್ತು. ನಿಮ್ಗೊಂದ್ ನಮಸ್ಕಾರ, ನಿಮ್ ಸೀರೆಗೊಂದ್ ನಮಸ್ಕಾರ. ಬೆಳಿಗ್ಗೆನೆ ವ್ಯಾಪಾರ ಸರಿಯಾಗಿ ಆಗದೆ ಇದ್ರೆ ನಾನು ನಿಮ್ಮನ್ನ ಮತ್ತೆ ಬೈಕೋತೀನಿ ಎಂದು ಹೇಳಿ ಅಲ್ಲಿಂದ ಸೈಕಲ್ ತುಳಿಯುತ್ತಾ ಹೊರಟು ಹೋಗುತ್ತಾನೆ ಅವನು. ಅತ್ತೆ ಸೊಸೆಯರಿಬ್ಬರು ಮೌನವಾಗಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಆಗಲೇ ಅಲ್ಲಿಗೆ ಪ್ರಸಾದ್ ರಮೇಶ್ ಬರುತ್ತಾರೆ. ಅವರನ್ನು ನೋಡಿ, ಏನು ಅಂದ್ರೆ ಈ ದಿನ ಕೆಲ್ಸ ಸಿಕ್ಕಿಲ್ವಾ, ಆಗ್ಲೇ ಮನೆಗ್ ಬಂದ್ಬಿಟ್ರಿ? ಹೌದು Anamika, ಕೆಲ್ಸ ಸಿಕ್ಕಿಲ್ಲ. ಎಷ್ಟು ಹೊತ್ತು ಹಾಗೆ ಕೂಲಿ ಅಡ್ಡ ಹತ್ರ ನಿಂತ್ಕೊಂಡಿರ್ತೀವಿ ಅಂತ ಮನೆಗ್ ಬಂದ್ಬಿಟ್ವಿ. ಮನೆಗ್ ಬಂದು ಒಳ್ಳೆ ಕೆಲ್ಸ ಮಾಡಿದ್ರಿ. ಡಬ್ಬದಲ್ಲಿರುವ ದುಡ್ಡನ್ನು ತಗೊಂಡೋಗಿ ಸುಭದ್ರಳ ಮನೆಗ್ ಹೋಗಿ ಆ ದುಡ್ಡು ಆಕೆಗೆ ಕೊಡಿ. ಆಕೆ ನಿಮ್ಗೆ ಅಕ್ಕಿ ಕೊಡ್ತಾಳೆ, ಆ ಅಕ್ಕಿ ತಗೊಂಡ್ ಬಂದು ಮನೇಲಿಡಿ. ಹೌದು ರೀ, ನಾನು ಬೆಳಿಗ್ಗೆ ನಿಮ್ಗೆ ಈ ವಿಷಯ ಹೇಳೋದು ಮರ್ತೋದೆ. ನೀವು ಮಗ ಇಬ್ರು ಹೋಗಿ ಅರ್ಧರ್ಧ ಭಾಗ ಮಾಡ್ಕೊಂಡು ಎತ್ಕೊಂಬನ್ನಿ. ಹಾಗೆ ಕಣೆ ಶಾರದಾ, ನೀನ್ ಹೇಳ್ದಿಯಲ್ಲ, ಹೋಗ್ತೀವಿ ಬಿಡು. ಏನು ಅಂದ್ರೆ ನೀವು ಹಳೆ ಸೀರೆ ತಗೊಂಡು ಹೋಗಿ ಮನೆಯಲ್ಲಿ ಒಂದು ಕಡೆ ಇಡಿ. ನೀವಿಬ್ಬರು ಎಲ್ಲಿಗೆ ಹೋಗ್ತೀರಾ Anamika? ಸುದರ್ಶನಯ್ಯನವರ ಮನೆಗೆ ಹೋಗಿ ಬರ್ತೀವ್ರಿ, ನಾಳೆಯಿಂದ ಕೆಲ್ಸಕ್ ಬರ್ತೀವಿ ಅಂತ ಹೇಳಿ ಬರ್ತೀವಿ ಎಂದು ಹೇಳಿ ಅವನಿಗೆ ಸೀರೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದ್ರಿಂದ ಪ್ರಸಾದ್ ರಮೇಶರು ಮನೆಯೊಳಗೆ ಹೋಗುತ್ತಾರೆ. ಇನ್ನು ಅತ್ತೆ ಸೊಸೆಯರಿಬ್ಬರು ನಡೆದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ಸೊಸೆ, ಹೇಗಾದ್ರೂ ಸುದರ್ಶನ್ ಬಾಬು ಅವ್ರನ್ನ ಒಪ್ಪಿಸ್ಬೇಕು, ತಪ್ಪದೇ ಅತ್ತೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಕತ್ತಲಾಗುತ್ತಾ ಇರುವಾಗ ಕೂಲಿ ಕೆಲಸಕ್ಕೆ ಹೋದ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತಿರುಗಿ ಮನೆಗೆ ಹೋಗುತ್ತಾ ಇರುತ್ತಾರೆ. ನಾನೆಷ್ಟು ಹೇಳಿದ್ರು ಕೇಳದೆ ಮನೆಗೆ ಹೋಗೋಣ ಬಾ ಸೊಸೆ ಅಂತ ಗಾಬರಿ ಮಾಡಿದ್ರಿ. ಈಗ ನೋಡಿ, ತರಕಾರಿ ತಗೊಳ್ದಲೆ ಮನೆಗೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಏನ್ ಅಡ್ಗೆ ಮಾಡು ಅಂತೀರಾ ಅತ್ತೆ? ನಿನ್ನ ಅಡಿಗೆ ಕಷ್ಟ ನಿಂದು, ನನ್ನ ಕಣ್ಣಿನ ಕಷ್ಟ ನಂದು. ಕತ್ತಲಾಗುತ್ತಾ ಇದ್ದ ಹಾಗೆ ನನಗೆ ಬಲಗಣ್ಣು ಸರಿಯಾಗಿ ಕಾಣಿಸಲ್ಲ ಅಂತ ಗೊತ್ತಲ್ಲ ನಿಂಗೆ. ಅದಕ್ಕೆ ಪೂರ್ತಿಯಾಗಿ ಕತ್ತಲಾಗುವ ಒಳಗೆ ನಾವು ಮನೆಗೆ ಹೊರಟೋದ್ರೆ ನನ್ನ ಮಂಚದಲ್ಲಿ ನಾನು ಕೂತಿರ್ತೀನಿ. ಆ ನಂತರ ನೀನು ನಿನ್ ಕೆಲ್ಸ ಮಾಡ್ಕೋಬಹುದು. ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳೋಣ ಅತ್ತೆ ಅಂದ್ರೆ ಬರಲ್ಲ. ಈಗೇನು ಹೀಗೆ ದುಃಖ ಪಡ್ತಾ ಇರ್ತೀರಾ. ಆ ಡಾಕ್ಟರು ನನ್ನ ಕಣ್ಣನ್ನ ನೋಡಿದ್ದಕ್ಕೆ 300 ತಗೊಂಡ್ರೆ ಇನ್ನು ಕಣ್ಣಿನ ಸಮಸ್ಯೆಗೆ ಎಷ್ಟು ದುಡ್ಡು ತಗೋತಾನೋ ಆಲೋಚಿಸು ಸೊಸೆ. ದುಡ್ಡಿನ ಬಗ್ಗೆ ನಾನು ಅವರು ಮಾವೇ ನೋಡ್ಕೋತೀವಲ್ಲ ಅತ್ತೆ. ಮಕ್ಕಳು ಕೇಳ್ತಾ ಇರುವ ಚಪಾತಿಗಳು ರೊಟ್ಟಿ ಮಾಡೋದಕ್ಕೆ ಬೇಕಾದ ತವಾ ಕೊಂಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ವಲ್ಲ ಸೊಸೆ. ತವಾ ಬೇರೆ ಪ್ರಾಣ ಬೇರೆ ಅಲ್ವಾ ಅತ್ತೆ? ಏನಾದ್ರೂ ದುಡ್ಡು ಬೇಕಲ್ವಾ ಸೊಸೆ? ನಾವು ದುಡ್ಡಿನ ಸಮಸ್ಯೆ ಎದುರ್ಕೋತಾ ಇರ್ಬೇಕಾದ್ರೆ ನನ್ನ ಕಣ್ಣಿನ ಸಮಸ್ಯೆಗೆ ಬೇಕಾದ ದುಡ್ಡನ್ನ ಎಲ್ಲಿಂದ ಹೊಂದಿಸ್ತೀರಾ, ಎಲ್ಲಿಂದ ತೀರಿಸ್ತೀರಾ ಸೊಸೆ? ಬಡಿಸ್ಕೊಳ್ಳುವ ತವಾ ಬೇರೆ, ಜೀವವನ್ನು ಹಂಚ್ಕೊಳ್ಳುವ ಪ್ರಾಣ ಬೇರೆ ಅಲ್ವಾ ಅತ್ತೆ? ಈಗ ನನ್ನ ಕಣ್ಣಿನ ದೃಷ್ಟಿಯ ಬಗ್ಗೆ ಮಾತೇನಕ್ಕೆ, ಬಾ ಮನೆಗೆ ಹೋಗೋಣ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ಶಾರದಾಳ ಕಾಲಿಗೆ ಒಂದು ದೊಡ್ಡ ಐರನ್ ಚೂರು ತಗುಲುತ್ತದೆ. ಆಗ ದುಃಖದಿಂದ, ಸೊಸೆ ನನ್ ಕಾಲಿಗೇನೋ ತಗಲ್ತೆ, ಏನೋ ನೋಡು ಎಂದು ಹೇಳುತ್ತಲೇ Anamika ಶಾರದಳ ಕಾಲಿಗೆ ತಗುಲಿದೇನು ಅಂತ ನೋಡುತ್ತಾಳೆ. ಅದು ಒಂದು ದೊಡ್ಡ ಐರನ್ ಚೂರು. ಅತ್ತೆ, ಇದು ದೊಡ್ಡ ಐರನ್ ಚೂರು. ಸರಿ ಕಣೆ ಬಾ ಎಂದು ಶಾರದಾ ಹೇಳುತ್ತಲೇ ಏನೋ ಆಲೋಚನೆ ಬಂದ ಹಾಗೆ Anamika ಆ ಐರನ್ ಚೂರನ್ನು ಹಿಡಿದುಕೊಳ್ಳುತ್ತಾಳೆ. ಅದು ನೋಡಿದ ಶಾರದ ವ್ಯಂಗ್ಯದಿಂದ, ಈಗಂತ ದೊಡ್ಡ ಐರನ್ ಚೂರು ಏನಕ್ಕೆ ಸೊಸೆ? ಅತ್ತೆ, ಈ ಐರನ್ ಚೂರನ್ನ ತಗೊಂಡೋಗಿ ನಾವು ಹಂಚು ಮಾಡಿಸ್ಕೊಳ್ಳೋಣ ಎಂದು ಹೇಳುತ್ತಲೇ ಅನಾಮಿಕಳ ಆಲೋಚನೆ ಹಿಡಿಸಿದ ನಂತರ ಶಾರದಾ ಅಂತೂ ಏನೂ ಅನ್ನಲಾರದೆ ಹೋಗ್ತಾಳೆ. ಇನ್ನು Anamika ಆ ದೊಡ್ಡ ಐರನ್ ಚೂರನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾಳೆ. ಇನ್ನು ಮಕ್ಕಳ ಜೊತೆ ಸೇರಿ ಆ ದಿನ ರಾತ್ರಿ ಊಟ ಮಾಡಿ ಎಲ್ಲರೂ ಮಲ್ಕೋತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ಮನೆ ಮುಂದೆ ಒಲೆ ಬೆಂಕಿ ಇಟ್ಟು ಆ ಐರನ್ ಚೂರನ್ನ ಬಿಸಿ ಮಾಡ್ತಾ ಇರ್ತಾರೆ. ಅನಾಮಿಕಳ ಕೈಯಲ್ಲಿ ದೊಡ್ಡ ಸುತ್ತಿಗೆ ಕೂಡ ಇರುತ್ತೆ. ತವಾ ಮಾಡು ಅಂದ್ರೆ ಅವನು ಅಷ್ಟೆಲ್ಲ ದುಡ್ಡು ಕೇಳ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲವಲ್ಲ ಸೊಸೆ. ಹೌದು ಅತ್ತೆ ಎಂದು ಅತ್ತೆ ಶಾರದಾ ತುಂಬ ಕಾದ ಐರನ್ ಚೂರನ್ನ ಹೊರಗಿಡುತ್ತಾಳೆ. Anamika ಆ ಚೂರನ್ನು ಗಟ್ಟಿಯಾಗಿ ಹೊಡೆಯುತ್ತಾ ಇರುತ್ತಾಳೆ. ಹಾಗೆ ಸ್ವಲ್ಪ ಸಮಯ ಕಳೆದ ನಂತರ ಕಪ್ಪನೆಯ ಹಂಚು ತಯಾರಾಗುತ್ತೆ. Anamika ಆ ಹಂಚನ್ನು ಹಿಡಿದುಕೊಂಡು ನೋಡ್ತಾ ಇರ್ತಾಳೆ. ಹಂಚು ಒಂದೇ ಸಲಕ್ಕೆ ಮಾಯವಾಗಿ ಹೋಗುತ್ತೆ. ಮಿಂಚುತ್ತಾ ಆ ತವಾ ಒಂದು ಮಾತನಾಡಲಿಕ್ಕೆ ಶುರು ಮಾಡುತ್ತೆ. ಹಲೋ ಅತ್ತೆ ಸೊಸೆಯರೇ, ಹೇಗಿದ್ದೀರಾ ಎಂದು ಕೇಳುತ್ತಲೇ ಶಾರದಾ ಅನಾಮಿಕರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ನನ್ನನ್ನು ಅದ್ಭುತವಾಗಿ ನೋಡಿದ್ದು ಸಾಕು, ನಿಮಗೆ ಬೇಕಾಗಿದ್ದು ಕೇಳಿದ್ದು ಕೊಡ್ತೀನಿ. ಹಾಗೆ ಅಂತ ದುಡ್ಡು ಕೇಳಬೇಡಿ, ಬಂಗಾರನೂ ಕೇಳಬೇಡಿ, ಬೆಳ್ಳಿ ಕೂಡ ಕೇಳಬೇಡಿ, ವಸ್ತುನ ಕೂಡ ಕೇಳಬಾರ್ದು. ಇನ್ನು ತರಕಾರಿ ಕೇಳ್ಬೇಡ, ಸೊಪ್ಪು ಕೇಳ್ಬೇಡ, ಐಸ್ ಕ್ರೀಮ್ ಕೇಳ್ಬೇಡ, ಪಾನಿಪುರಿ ಕೇಳ್ಬೇಡ. ಇನ್ನು ಅದನ್ನು ಕೂಡ ಹೇಳು ಮಾಯಾ ಹಂಚೆ ಎಂದು ಅತ್ತೆ ಹೇಳುತ್ತಲೇ ಮಾಯಾ ಹಂಚು ಕಿಲಕಿಲ ನಗುತ್ತದೆ. ಅತ್ತೆ ಸೊಸೆಯರಿಬ್ಬರು ಅಯೋಮಯದಿಂದ ಆ ಮಾಯಾ ಹಂಚಿನ ಕಡೆಗೆ ನೋಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಹಂಚು ನಗುವುದನ್ನು ನಿಲ್ಲಿಸಿ ಅತ್ತೆ ಸೊಸೆಯರ ಕಡೆ ನೋಡಿ ಹೀಗನ್ನತ್ತೆ, ನೋಡಿ ಅತ್ತೆ ಸೊಸೆಯರೇ, ವ್ಯಂಗ್ಯಗಳು ಬೇಡ, ಮಮಕಾರಗಳು ಬೇಡ, ಬಹಳ ಆಲೋಚಿಸಿಕೊಂಡು ಮತ್ತೆ ಕೇಳಿ. ನೀವು ಬಡವರು, ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಜೀವಿಸುತ್ತಾ ಇರ್ತೀರಾ, ಕೆಲಸವಿಲ್ಲದ ದಿನ ಹಸಿವೆಯಿಂದಿರ್ತೀರಾ. ನಿಮ್ಮ ಬಗ್ಗೆ ನನಗೆ ಪೂರ್ತಿಯಾಗಿ ಗೊತ್ತು. Anamika, ನೀನು ಆಲೋಚಿಸಿಕೊಂಡು ಹೇಳು, ಅದು ಹೇಗಿರ್ಬೇಕು ಅಂದ್ರೆ ನಿಮ್ಮ ಹಸಿವೆ ತೀರಿಸ್ಬೇಕು, ನಿಮಗೆ ಸಂಪಾದನೆ ಕೂಡ ತಂದು ಕೊಡ್ಬೇಕು, ನಾಲ್ವರು ಮೆಚ್ಕೋಬೇಕು, ಹಾಗೆ ಆಲೋಚನೆ ಮಾಡಿ ಕೇಳ್ಕೋ ಎಂದು ಹೇಳುತ್ತಲೇ Anamika ಬಹಳ ಆಲೋಚಿಸುತ್ತಾಳೆ. ನನಗೆ ಎಲ್ಲ ತರದ ಆಹಾರವನ್ನು ಕೊಡು ಮಾಯಾ ಹಂಚೆ, ನಾನು ನನ್ನ ಕುಟುಂಬಕ್ಕಾಗಿ ಸ್ವಲ್ಪ ಪಕ್ಕದಲ್ಲಿ ಇಟ್ಟುಕೊಂಡು ಮಿಕ್ಕದ್ದನ್ನು ಇಲ್ಲಿ ಭೋಜನ ತಯಾರು ಅಂತ ಬೋರ್ಡ್ ಇಟ್ಕೊಂಡು ಹೋಟೆಲ್ ವ್ಯಾಪಾರನ ಮಾಡ್ಕೋತೀನಿ. ಆಗ ಹಸುವೆ ಅಂತ ಇರೋರಿಗೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ರುಚಿಕರವಾದ ಊಟವನ್ನು ಕೊಡ್ತೀನಿ. ದಿನಕ್ಕೊಂದು ಸಲ ಒಬ್ಬೊಬ್ಬರಿಗೆ ಕೊಡ್ತಾ ಇರ್ತೀನಿ.
ಎಂದು ಸಂತೋಷದಿಂದ ಅನ್ನುತ್ತಾಳೆ Anamika. ಹಾಗೆ Anamika ಕೋರಿಕೊಳ್ಳುತ್ತಲೇ ಮಾಯಾ ಹಂಚು ಸಂತೋಷ ಪಡುತ್ತದೆ. Anamika ಕೇಳಿದ ಹಾಗೆ ಎಲ್ಲವನ್ನು ದೊಡ್ಡ ದೊಡ್ಡ ಪಾತ್ರೆಗಳನ್ನ ಕೊಡುತ್ತಾಳೆ. ಅತ್ತೆ ಸೊಸೆಯರು ಸಂತೋಷ ಪಡುತ್ತಾ ಇರುವಾಗ ಮಾಯಾ ಹಂಚಿನಿಂದ ಒಂದೊಂದೇ ಬಂದು ಅಲ್ಲಿರುವ ಪಾತ್ರೆಗಳನ್ನು ತುಂಬಿಸುತ್ತವೆ. ಅತ್ತೆ ಸೊಸೆಯರಿಬ್ಬರು ಆಗಿನಿಂದ ಅತ್ಯಾಸೆಗೆ ಹೋಗದೆ ಅವರು ಆ ಮಾಯಾ ಹಂಚಿಗೆ ಕೊಟ್ಟ ಮಾತಿನ ಪ್ರಕಾರದಿಂದ ಒಂದು ಭೋಜನ ವ್ಯಾಪಾರ ಶಾಲೆಯನ್ನು ಶುರು ಮಾಡುತ್ತಾರೆ. ಆಗಿನಿಂದ ಅತಿ ಕಡಿಮೆ ರೇಟಿಗೆ ಭೋಜನವನ್ನು ವಿಕ್ರಯಿಸುವುದು, ಇಲ್ಲ ಬಡವರು ಹಸುವೆ ಅಂತ ಬಂದವರಿಗೆ ದುಡ್ಡು ಕೂಡ ತೆಗೆದುಕೊಳ್ಳದೆ ಅವರೆಲ್ಲರಿಗೂ ಉಚಿತವಾಗಿ ಊಟ ಕೊಡುವುದು ಅಂತದ್ದು ಈ ಅತ್ತೆ ಸೊಸೆಯರಿಬ್ಬರು ಮಾಡುತ್ತಾ ಇರುತ್ತಾರೆ. ಈ ವಿಧದಿಂದ ಮಾಯಾ ಹಂಚಿನ ಸಹಾಯದಿಂದ ಈ ಅತ್ತೆ ಸೊಸೆಯರು ತಮ್ಮ ಕುಟುಂಬವನ್ನು ಪೋಷಿಸಿಕೊಳ್ಳುವುದಲ್ಲದೆ ನಾಲ್ವರಿಗೂ ಸಹಾಯ ಮಾಡುತ್ತಾ ಇರುತ್ತಾರೆ.
ಬೆಳೆದ ಗಡ್ಡದಿಂದ ಹರಿದ ಬಟ್ಟೆಗಳಿಂದ ಹುಚ್ಚನಾಗಿ ಕಾಣುವ ಅರವಿಂದ್ ಒಂದು ಮಣ್ಣಿನ ಮನೆ ಮುಂದೆ ನಿಂತುಕೊಂಡು ಮಾವಯ್ಯ ಮಾವಯ್ಯ ಎಂದು ಕರೆಯುತ್ತಾನೆ. ಮನೆಯೊಳಗಿರುವ ಚಂದ್ರಯ್ಯ ಹೊರಗೆ ಬರ್ತಾನೆ. ಹುಚ್ಚನಾಗಿ ಕಾಣುತ್ತಿರುವ ಅರವಿಂದನನ್ನು ನೋಡಿ ಕೋಪದಿಂದ, ಯಾರೋ ನೀನು? ನನ್ ಮನೆಗ್ ಬಂದು ನನ್ನನ್ನು ಮಾವಯ್ಯ ಮಾವಯ್ಯ ಅಂತ ಕರಿತಾ ಇದೀಯಾ? ನಾನು ಮಾವಯ್ಯ ಅರವಿಂದ್, ಅದೇ ನಿನ್ನ ತಂಗಿ ಸುಜಾತಳ ಮಗ, ನಿನ್ನ ಸೋದರಳಿಯ ಎಂದು ಅರವಿಂದ್ ಹೇಳುತ್ತಲೇ ಚಂದ್ರಯ್ಯ ಆಶ್ಚರ್ಯದಿಂದ ನೋಡುತ್ತಾನೆ. ನೀನಾ? ನೀನು ಇನ್ನೂ ಬದುಕೇ ಇದ್ದೀಯಾ? ಜೈಲಲ್ಲೇ ಹೋಗ್ತೀಯ ಅಂದ್ಕೊಂಡಿದ್ದೆ, ಆದ್ರೂ ನೀನು ಜೈಲಲ್ಲಿರ್ಬೇಕಲ್ವೋ, ಹೀಗೆ ನನ್ ಮನೆ ಮುಂದಿದ್ಯಾ? ಕಣ್ಣು ಮುಂದೆ ಇಷ್ಟು ಅಂದವಾಗಿ ಕಾಣ್ತಾ ಇದ್ರೆ ನೀನು ಬದುಕೇ ಇದ್ದೀಯಾ ಅಂತ ಕೇಳ್ತಾ ಇದೀಯಾಕೆ ಮಾವಯ್ಯ? ಆದ್ರೂ ಮಾವಯ್ಯ, ಜೈಲು ನನ್ನನ್ನೇನ್ ಮಾಡುತ್ತೆ ಹೇಳು? ನನಗಿರುವ ಬುದ್ಧಿವಂತಿಕೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ. ತಪ್ಪಿಸ್ಕೊಂಡೆ ತಪ್ಪಿಸ್ಕೊಂಡೆ ಕಣೋ, ನನ್ ಮನೆಗೆ ಏಕೆ ಬಂದೆ? ನನ್ನ ಪ್ರಾಣವಾದ ಅನಾಮಿಕಳಿಗಾಗಿ ಮಾವಯ್ಯ. ಅಯ್ಯೋ, ನನ್ ಮಗಳು ಅನಾಮಿಕಂಗೆ ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ, ಆ ಮಕ್ಕಳು ಇವಾಗ ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ದಾರೆ ಎಂದು ಚಂದ್ರಯ್ಯ ಹೇಳುತ್ತಲೇ ಅರವಿಂದ್ಗೆ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ನನ್ನ ಅನಾಮಿಕಳನ್ನ ನನಗಾಗದೆ ಮಾಡಿದ್ಯಲ್ಲ ಮಾವಯ್ಯ, ನಿನ್ನನ್ನು ಬದುಕೋದಕ್ ಬಿಡಲ್ಲ. ನನ್ನಲ್ಲದೆ ಬೇರೆಯವರನ್ನ ಮದುವೆ ಮಾಡ್ಕೊಂಡ ಅನಾಮಿಕಳನ್ ಕೂಡ ನಾನು ಬಿಡೋದಿಲ್ಲ ಎಂದು ಹೇಳುತ್ತಲೇ ಚಂದ್ರಯ್ಯನಿಗೆ ಭಯವಾಗುತ್ತದೆ. ಆಗ ಬೇಡಿಕೊಳ್ಳುತ್ತಾ ಹೀಗಂತಾನೆ, ಅರೆ ನಿನಗೆ ಕೈ ಮುಗಿತೀನಿ ಕಣೋ, ಬೇಕು ಅಂದ್ರೆ ನನ್ನನ್ ಸಾಯಿಸು, ಅನಾಮಿಕಳನ್ನೇನು ಮಾಡ್ಬೇಡ್ವೋ, ಅವಳ ಮಕ್ಕಳು ಅನಾಥರಾಗಿ ಹೋಗ್ತಾರೆ, Anamika ಇಲ್ದೇ ಇದ್ರೆ ಅಳಿಯ ರಮೇಶ್ ಬದುಕಲಾರ ಕಣೋ ಎಂದು ಹೇಳುತ್ತಾ ಇರುವಾಗ ಅರವಿಂದ್ ಅದೇನೋ ಹಚ್ಚಿಕೊಳ್ಳದೆ ಆವೇಶದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಚಂದ್ರಯ್ಯ ಗಾಬರಿ ಆಗ್ತಾ ಇರ್ತಾನೆ. ಅಮ್ಮ, ಇವನು ಹೇಗಾದ್ರೂ ನನ್ ಮಗಳು ಅನಾಮಿಕಳು ಎಲ್ಲಿದ್ದಾಳೋ, ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾಳೋ ಅಂತ ತಿಳ್ಕೊತಾನೆ. ಇವನು ಹೇಳಿದಂತ ಕೆಲ್ಸನೇ ಮಾಡ್ತಾನೆ. ಹೇಗಾದ್ರೂ ನನ್ ಮಗಳನ್ನ, ಅಳಿಯನ್ನ, ನನ್ನ ಮೊಮ್ಮಗ ಮೊಮ್ಮಗಳನ್ನ ಕಾಪಾಡ್ಕೋಬೇಕು ಎಂದು ಮನೆಗೆ ಬೀಗ ಕೂಡ ಹಾಕದೆ ಗಬಗಬ ಆಟೋ ಸ್ಟ್ಯಾಂಡ್ಗೆ ಬರುತ್ತಾನೆ. ಅಲ್ಲಿ ನೋಡಿದರೆ ಒಂದು ಆಟೋ ಕೂಡ ಇಲ್ಲ.
ಅಯ್ಯೋ, ಸಮಯಕ್ಕೆ ಒಂದು ಆಟ ಕೂಡ ಸಿಗ್ತಾ ಇಲ್ವೇ? ಅರವಿಂದನಿಗಿಂತ ಮೊದಲು ನಾನೇ ನನ್ ಮಗಳ ಹತ್ರಕ್ಕೆ ಹೋಗ್ಬೇಕು. ಜೈಲಿಂದ ಅರವಿಂದ್ ತಪ್ಪಿಸ್ಕೊಂಡು ಬಂದಿದ್ದಾನೆ, ಜಾಗೃತಿಯಾಗಿರ್ಬೇಕು ಅಂತ ಹೇಳ್ಬೇಕು ಎಂದು ಅಂದುಕೊಳ್ಳುತ್ತಾ ಅನಾಮಿಕಳ ತಂದೆ ಚಂದ್ರಯ್ಯ ಆಯಾಸ ಪಡುತ್ತಾ ಊರಿನ ಮೇಲೆ ಓಟ ಕೇಳುತ್ತಾ ಇರುವಾಗ ಬೈಕ್ ಮೇಲೆ ಅವನ ಅಳಿಯ ರಮೇಶ್, ಮಗಳು Anamika ಇಬ್ಬರು ಎದುರಿಗೆ ಬರುತ್ತಾರೆ. ಪಡ್ತಾ ಓಡ್ತಾ ಇದ್ದೀರಾ? ಏನಾಯ್ತಪ್ಪ, ಯಾಕಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? ನಿನಗಾಗಿಯೇ ತಾಯಿ, ನನ್ನ ಸೋದರಳಿ ಅರವಿಂದ ಇಲ್ವಾ, ಅವನು ಜೈಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾನೆ ಎಂದು ಹೇಳುತ್ತಲೇ Anamika ಅಯೋಮಯದಿಂದ ನೋಡುತ್ತಾಳೆ. ಅರವಿಂದ್ ಜೈಲಿಂದ ತಪ್ಪಿಸ್ಕೊಂಡ್ ಬಂದ್ರೆ ನಮಗೇನು ಮಾವಯ್ಯ, ಅವನು ಎಲ್ಲೋ ಇರ್ತಾನೆ, ನಾವೆಲ್ಲೋ ಇದ್ದೀವಿ, ಅವನ ಬಗ್ಗೆ ನಾವು ಭಯಪಡಬೇಕಾದ ಅಗತ್ಯವಿಲ್ಲ. ಅದಲ್ಲ ಅಳಿ ಅಂದ್ರೆ ಮಾವಯ್ಯ, Anamika butter chicken shawarma shop ಇಟ್ಟು ನಾಳೆಗೆ 5 ವರ್ಷ ಆಗುತ್ತೆ, ನಾವು ಸೆಲೆಬ್ರೇಷನ್ ಮಾಡ್ಕೋತೀವಿ. ಆ ವಿಷಯ ಹೇಳೋದಕ್ಕೆ ನಾನು Anamika ನಿಮ್ ಹತ್ರ ಬರ್ತಾ ಇದೀವಿ. ಅರವಿಂದ್ ವಿಷಯ ಪಕ್ಕಕ್ಕಿಡಿ, ಈಗ ಮನೆಗ್ ಹೋಗಿ. ಅಪ್ಪ ಬೆಳಿಗ್ಗೆನೆ ನಿಮ್ಮ ಕೇಳಿದ್ರು. ಹಾಗೆ ಮಗನೇ, ಮನೆಗೆ ಹೋಗಿ ಚಿಕ್ಕ ಚಿಕ್ಕ ಕೆಲ್ಸವಿದೆ, ಅದನ್ನ ಮುಗಿಸ್ಕೊಂಡ್ ಬರ್ತೀನಿ ಎಂದು ಹೇಳುತ್ತಲೇ Anamika ರಮೇಶ್ ಬೈಕ್ ಮೇಲೆ ಅಲ್ಲಿಂದ ಹೊರಟು Anamika butter chicken shawarma shop ಹತ್ರ ಬರ್ತಾರೆ. Anamika, ನೀನು ಕೆಲ್ಸ ಶುರು ಮಾಡು, ನಾನು ಹೋಗಿ ನಾಳೆ ಸೆಲೆಬ್ರೇಷನ್ಗೆ ಬೇಕಾದ್ದೆಲ್ಲ ತಗೊಂಡ್ಬರ್ತೀನಿ, ಹಾಗೆ ನಮ್ಗೆ ತಿಳಿದವ್ರಿಗೆ ಕೂಡ ಹೇಳ್ತೀನಿ. ಸರಿ ಕಣ್ರಿ, ತಿಳಿದವರ ಹತ್ರ ಹೋಗಿ ಮಾತಾಡ್ತಾ ಅಲ್ಲೇ ಇರ್ಬೇಡಿ, ಸೆಲೆಬ್ರೇಷನ್ ವಿಷಯ ಹೇಳಿ ತಕ್ಷಣ ಬಂದ್ಬಿಡಿ. ಹಾಗೆ ಕಣೆ Anamika ಎಂದು ಹೇಳಿ ಅಲ್ಲಿಂದ ಹೊರತಾಳೆ. ಶಾಪಲ್ಲಿ ಕೆಲಸ ಮಾಡ್ತಾ ಇರುವ ಕಿಶೋರ್ ಅನಾಮಿಕಳ ಕಡೆ ನೋಡಿ, ಬಂದ್ರ ಅಮ್ಮನವ್ರೆ, ಆಗಿಂದ ನಿಮ್ಗಾಗಿ ನೋಡ್ತಾ ಇದ್ದೀನಿ. ಕಿಶೋರ್, ನಾನ್ ಹೇಳಿದ ಹಾಗೆ ಮಾಡಿಟ್ಯಾ? ನೀವು ಹೇಳಿದ ಹಾಗೆ ಚಿಕನ್ ಕೊಚ್ಚಿಟ್ಟಿದ್ದೀನಿ ಮೇಡಮ್. ಸರಿ ಕಿಶೋರ್, ನೀನ್ ಹೋಗಿ ಬಟರ್ ತಗೊಂಬಾ, ಸಾಯಂಕಾಲ ಆಗ್ತಾ ಇದೆ, ಬಟರ್ ಕಿಚನ್ ಶವರ್ಮಾ ಮಾಡಿ ರೆಡಿಯಾಗಿಡೋಣ, ತಿನ್ನುವವರು ಬರ್ತಾ ಇರ್ತಾರಲ್ಲ. ಹಾಗೆ ಅಮ್ಮನವ್ರೆ, ಹೀಗೆ ಹೋಗಿ ಹಾಗೆ ಬಟರ್ ತಗೊಂಡ್ ಬರ್ತೀನಿ ಎಂದು ಹೇಳಿ ಕಿಶೋರ್ ಹೊರಟು ಹೋಗುತ್ತಾನೆ. ಅರವಿಂದ್ ರೋಡ್ ಮೇಲೆ ನಡೆಯುತ್ತಾ, ಯಾರನ್ನ ಕೇಳಿದ್ರು ಅನಾಮಿಕಳ ಬಗ್ಗೆ ಹೇಳ್ತಾ ಇಲ್ಲ. ಅನಾಮಿಕಳನ್ನ ನಮ್ಮ ಮಾವಯ್ಯ ಯಾವ ಊರಿಗೆ ಕೊಟ್ಟಿದ್ದಾನೆ ಅಂತ, ಯಾವ ಮನೆಗೆ ಸೊಸೆಯಾಗಿ ಕಳ್ಸಿದ್ದಾನೆ ಅಂತ ಎಷ್ಟು ಕೇಳಿದ್ರು ನಮ್ಗೆ ತಿಳಿದಿಲ್ಲ ಅಂತ ಇದ್ದಾರೆ. ನನ್ ಹತ್ರ ಕನಿಷ್ಠ ಅನಾಮಿಕಳ ಫೋಟೋ ಆದ್ರೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ತೋರಿಸ್ಬಿಟ್ಟು ಕೇಳ್ತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುವಾಗ ಅವನ ಎದುರಿಗೆ ಸ್ವಲ್ಪ ದೂರದಲ್ಲಿ ಒಂದು ಹುಡುಗಿ ಹ್ಯಾಂಡ್ ಬ್ಯಾಗ್ ಹಾಕಿಕೊಂಡು ಸೆಲ್ ಫೋನ್ ನಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತಾಳೆ. ಆ ಹುಡುಗಿನ ನೋಡಿ, Anamika, Anamika ಕಾಣಿಸಿದ್ಲು, ನನ್ನ Anamika ಕಾಣಿಸಿದ್ಲು, Anamika Anamika ಎಂದು ಕರೆಯುತ್ತಾ ಆ ಹುಡುಗಿ ಹತ್ರ ಬರ್ತಾನೆ. ಆ ಹುಡುಗಿಯನ್ನ ಹಿಡಿದುಕೊಂಡು Anamika Anamika ಎಂದು ಕರೆಯುತ್ತಾ ಇರುತ್ತಾನೆ. ಆ ಹುಡುಗಿ ಹುಚ್ಚನಾಗಿರುವ ಅರವಿಂದನನ್ನು ನೋಡಿ ಕೋಪದಿಂದ ಬೀಸಿ ಎರಡು ಕೆನ್ನೆ ಮೇಲೆ ಕೊಡ್ತಾಳೆ. ಆಗ ಅರವಿಂದನಿಗೆ ಅರ್ಥವಾಗುತ್ತೆ ಆ ಹುಡುಗಿ Anamika ಅಲ್ಲ ಎಂದು, ಬೇರೆ ಯಾರೋ ಎಂದು. ಇನ್ನು ದುಃಖದಿಂದ ಕಣ್ಣೀರು ಹಾಕುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರುತ್ತಾನೆ. ಹಾಗೆ ಸಾಯಂಕಾಲವಾಗುತ್ತದೆ. ಇನ್ನು Anamika butter chicken shawarma ready ಮಾಡಿ ಕಸ್ಟಮರ್ಸ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಸಮಯ ಕಳೆಯುತ್ತಿದ್ದ ಹಾಗೆ Anamika ಮಾಡುವ ಸ್ಪೆಷಲ್ ಬಟರ್ ಚಿಕನ್ ಶವರ್ಮಾ ತಿನ್ನೋದಿಕ್ಕೆ ಒಬ್ಬರ ನಂತರ ಒಬ್ಬರು ಅಲ್ಲಿಗೆ ಬರ್ತಾ ಇರ್ತಾರೆ. ಕಿಶೋರ್, ವಾಟರ್ ಇಟ್ಟಿದ್ಯಲ್ಲ? ಹಾ, ಇಟ್ಟಿದ್ದೀನಮ್ಮನವ್ರೆ ಎಂದು ಹೇಳುತ್ತಾನೆ ಕಿಶೋರ್.
ಅನಾಮಿಕಳ ಬಟರ್ ಚಿಕನ್ ಶವರ್ಮಾ ಶಾಪ್ ತಿನ್ನುವವರಿಂದ ತುಂಬಿ ಹೋಗಿರುತ್ತದೆ.
ಕೇಳಿ ಮತ್ತೆ ಅವರಿಗೆ Anamika ಬಟರ್ ಚಿಕನ್ ಶವರ್ಮಾ ಮಾಡಿ ಕೊಡ್ತಾ ಇರ್ತಾಳೆ. ಕಿಶೋರ್ ಏನೋ ಸರ್ವ್ ಮಾಡ್ತಾ ಇರ್ತಾನೆ. ರಮೇಶ್ ಕೌಂಟರ್ ಮೇಲೆ ಕೂತ್ಕೊಂಡು ದುಡ್ಡು ತಗೋತಾ ಇರ್ತಾನೆ. ಹಾಗೆ ರಾತ್ರಿ 10 ಗಂಟೆ ದಾಟುತ್ತೆ. ಅಮ್ಮನವ್ರೆ, ಇನ್ನು ನಾನು ಮನೆಗೆ ಹೋಗ್ತೀನಿ. ಸರಿ ಕಿಶೋರ್, ಈ ದುಡ್ಡು ಖರ್ಚಿಗಾಗಿ ಇಟ್ಕೋ ಎಂದು ಹೇಳಿ ಕಿಶೋರ್ಗೆ ಸ್ವಲ್ಪ ದುಡ್ಡು ಕೊಡುತ್ತಾಳೆ. ಕಿಶೋರ್ ಆ ದುಡ್ಡನ್ನು ತೆಗೆದುಕೊಂಡು ಶಾಪ್ ಇಂದ ಹೊರಟು ಹೋಗುತ್ತಾನೆ. Anamika, ಕೊನೆಯಲ್ಲಿ ಸ್ವಲ್ಪ ಶವರ್ಮ ಮಿಕ್ಕಿದೆ ಅಲ್ಲ, ಕವರಲ್ಲಿ ಇಟ್ಟಿದ್ದೇನೆ,
ಹೋಗ್ತಾ ಹೋಗ್ತಾ ದಾರಿಲಿ ಯಾರಾದ್ರೂ ಅನಾಥರಿದ್ದರೆ ಅವರಿಗೆ ಕೊಟ್ಟು ಹೋಗೋಣ.
ಸರಿ ಕಣ್ರಿ ಎಂದು ಹೇಳಿ Anamika ರಮೇಶ್ ಇಬ್ಬರು ದುಡ್ಡಿನ ಕಟ್ಟನ್ನು ಶವರ್ಮಾವನ್ನು ತೆಗೆದುಕೊಂಡು ಶಾಪ್ ಕ್ಲೋಸ್ ಮಾಡಿ ಬೈಕ್ ಮೇಲೆ ಮನೆ ಕಡೆಗೆ ಹೋಗ್ತಾ ಇರ್ತಾರೆ. ಹಾಗೆ ಸ್ವಲ್ಪ ದೂರ ಬಂದ ನಂತರ ರೋಡ್ ಪಕ್ಕದಲ್ಲಿ ಒಂದು ಮರದ ಕೆಳಗೆ ಮಲಗಿಕೊಂಡ ಅರವಿಂದ್ ಕಾಣಿಸುತ್ತಾನೆ. ಆದರೆ ಅವನು ಅರವಿಂದ್ ಎಂದು Anamika ಗುರ್ತು ಹಿಡಿಯೋಕ್ಕಾಗಲ್ಲ. ಏನು ಅಂದ್ರೆ, ಸ್ವಲ್ಪ ಬೈಕ್ ನಿಲ್ಸಿ, ಅಲ್ಲಿ ನೋಡಿ, ಅಲ್ಲಿ ಮಲ್ಕೊಂಡ ವ್ಯಕ್ತಿಗೆ ಈ ಬಟರ್ ಚಿಕನ್ ಶವರ್ಮಾ ಕವರ್ ಕೊಟ್ಟು ಬರ್ತೀನಿ.
ಸರಿ ಎಂದು ಹೇಳಿ ಬೈಕನ್ನು ಪಕ್ಕದಲ್ಲಿ ನಿಲ್ಲಿಸುತ್ತಾನೆ.
Anamika ಅವನ ಹತ್ತಿರಕ್ಕೆ ಬಂದು ಕವರ್ ಕೊಟ್ಟು ತಿರುಗಿ ಬೈಕ್ ಹತ್ರ ಬರ್ತಾಳೆ. ಬೈಕ್ ಮೇಲೆ ಹೊರಟು ಹೋಗ್ತಾ ಇರ್ತಾಳೆ. Anamika, ಮಲ್ಕೊಂಡವನ ಎಬ್ಸಿ ಕೊಟ್ಟಿಯಾ ಇಲ್ವಾ? ಎಬ್ಬಿಸಿಲ್ಲ ರೀ, ಅವನೇ ಎದ್ದಾಗ ತಿಂತಾನೆ ಬಿಡಿ ಅಂತ ಅಲ್ಲೇ ಇಟ್ಟು ಬಂದೆ. ಅಯ್ಯೋ Anamika, ಇದೊಳಗೆ ನಾಯಿಗಳು ಬಂದು ತಿಂದ್ರೆ ಎಂದು ರಮೇಶ್ ಅನಾಮಿಕರು ಮಾತನಾಡಿಕೊಳ್ಳುತ್ತಾ ಹೋಗುತ್ತಾ ಇದ್ದರೆ ಅರವಿಂದ್ ಕಣ್ಣು ತೆಗೆಯುತ್ತಾನೆ. ಪಕ್ಕದಲ್ಲೇ ಇರುವ ಕವರನ್ನು ನೋಡ್ತಾನೆ. ಹಸಿವೆಯಾಗಿದ್ದುದರಿಂದ ಆ ಕವರ್ ಓಪನ್ ಮಾಡಿ ಗಬಗಬ ತಿನ್ನುತ್ತಾನೆ. ತಿಂದ ಮೇಲೆ ಆ ಕವರ್ ಮೇಲಿರುವ ಹೆಸರನ್ನು ನೋಡ್ತಾನೆ. Anamika, ನನ್ನ Anamika ನನಗೆ ಸಿಕ್ಕಿದ್ಲು, ಇನ್ನು ನನ್ನ ಹಗೆನ ತೀರ್ಸ್ಕೋತೀನಿ ಎಂದು ಸಂತೋಷ ಪಡುತ್ತಾ ಬಟರ್ ಚಿಕನ್ ಶವರ್ಮಾ ತಿಂತಾ ಇರ್ತಾನೆ. ಮಾರನೇ ದಿನ Anamika butter chicken shawarma shop decoration ಇಂದ ಬಂದವರೆಲ್ಲರಿಂದ ಸಂಭ್ರಮದಿಂದಿರುತ್ತದೆ. ಬಂದವರಿಗೆ ತಾನು ಇಷ್ಟಪಟ್ಟು ಮಾಡುವ ಬಟರ್ ಚಿಕನ್ ಶವರ್ಮಾ ಕೊಡ್ತಾ ಇರ್ತಾಳೆ. ಅದೆಲ್ಲ ಎಲ್ಲಿಯೋ ದೂರದಲ್ಲಿ ನಿಂತುಕೊಂಡು ಅರವಿಂದ್ ಗಮನಿಸ್ತಾನೆ ಇರ್ತಾನೆ. Anamika ಗಂಡ ಮಕ್ಕಳ ಜೊತೆ ಅತ್ತೆ ಮಾವಂದಿರ ಜೊತೆ ಬಹಳ ಸಂತೋಷದಿಂದ ಕೇಕ್ ಕಟ್ ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅರವಿಂದ್ ಕೋಪದಿಂದ, ಸಂತೋಷದಿಂದ ಇದೆಯಲ್ಲ, ಈ ಸಂತೋಷವೆಲ್ಲ ಈ ಒಂದು ದಿನ ಮಾತ್ರನೇ, ನಗು Anamika ನಗು, ನಾಳೆಯಿಂದ ನಾನು ನಿನ್ನನ್ನು ಅಳಿಸ್ತೀನಲ್ವಾ ಎಂದು ಅಂದುಕೊಳ್ಳುತ್ತಾ ಇರುತ್ತಾನೆ. Anamika butter chicken shawarma shop ಸೆಲೆಬ್ರೇಷನ್ಗೆ ಬಂದವರಿಗೆ ಕೇಕ್ ಜೊತೆ ಶವರ್ಮಾ ಪ್ಯಾಕೆಟ್ ಅನ್ನ ಕೂಡ ಕೊಡ್ತಾಳೆ. ಬಂದವರು ಸಂತೋಷದಿಂದ ತಿಂದು ಹೋಗ್ತಾ ಇರ್ತಾರೆ. ಮಾರನೇ ದಿನ ಸಾಯಂಕಾಲದ ವೇಳೆ ಅರವಿಂದ್ ಚಿಕನ್ ಶವರ್ಮಾ ಶಾಪ್ ಹತ್ರಕ್ಕೆ ಬರ್ತಾನೆ. ಹುಚ್ಚನಾಗಿರುವ ಅರವಿಂದನನ್ನು Anamika ಗುರ್ತು ಹಿಡಿಯೋದಿಲ್ಲ. ಹೇಳಪ್ಪ, ಏನ್ ಬೇಕು ನಿಂಗೆ? ಒಂದು 100 ರೂಪಾಯಿ ಕೊಡಿ ತಾಯಿ, ನಾನು ನಮ್ಮೂರ್ಗ್ ಹೋಗ್ತೀನಿ.
ಇರು ತಗೊಂಬರ್ತೀನಿ ಎಂದು ಹೇಳಿ Anamika ಆ 100 ರೂಪಾಯಿ ಅರವಿಂದನಿಗೆ ಕೊಡಲಿಕ್ಕೆ ಅಂತ ಒಳಗಡೆಗೆ ಹೋಗುತ್ತಾಳೆ. ಇದೇ ಒಳ್ಳೆ ಸಮಯ ಎಂದುಕೊಂಡ ಅರವಿಂದ್ ಸತ್ತು ಹೋದ ಒಂದು ಹಲ್ಲಿಯನ್ನು ತಂದು ನೇಲಾಡುತ್ತಿರುವ ಚಿಕನ್ ಚೂರ್ ಮೇಲೆ ಹಾಕ್ತಾನೆ. Anamika ಒಳಗಡೆಗೆ ಹೋಗಿ ದುಡ್ಡು ತಂದು ಅರವಿಂದಿಗೆ ಕೊಡುತ್ತಾಳೆ. ಸ್ವಲ್ಪ ಅದು ಕೊಡು ತಾಯಿ ಎಂದು ಕೇಳುತ್ತಲೇ Anamika ಕೊಡುತ್ತಾ ಇರುವಾಗ ಹಲ್ಲಿಯನ್ನು ನೋಡಿ ಅರವಿಂದ್ ಗಲಾಟೆ ಮಾಡುತ್ತಾನೆ. ಇದ್ಯಾರು ತಿನ್ಬೇಡಿ, ಚಿಕನ್ ನಲ್ಲಿ ಹಲ್ಲಿ ಹಾಕಿ ಬಟರ್ ಚಿಕನ್ ಶವರ್ಮಾ ಮಾಡಿ ಮಾರ್ತಾ ಇದ್ದಾಳೆ, ಬೇಕು ಅಂದ್ರೆ ನೋಡಿ ಎಂದು ಹೇಳಿ ನೇತಾಡುತ್ತಿರುವ ಚಿಕನ್ ಮೇಲಿರುವ ಹಲ್ಲಿಯನ್ನು ತೋರಿಸ್ತಾನೆ. ಅದನ್ನು ನೋಡಿ ಎಲ್ರೂ ಅನಾಮಿಕಳನ್ನು ಬೈತಾ ಇರ್ತಾರೆ. ತಿನ್ನುವವರು ಕೂಡ ಮಧ್ಯದಲ್ಲೇ ನಿಲ್ಸಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಸರಿಯಾಗಿ ಆಗಲೇ ರಮೇಶ್ ಅಲ್ಲಿಗೆ ಬರ್ತಾನೆ. ನಡೆದ ವಿಷಯ ತಿಳಿದುಕೊಳ್ಳುತ್ತಾನೆ. ಎಲ್ರು ಕೂಲಾಗಿರಿ, ಹೀಗೆ ಮಾಡಿದ್ಯಾರು ಅಂತ ಈಗ್ಲೇ ತಿಳಿಯುತ್ತೆ, ನಿಲ್ಲಿ ಎಂದು ತನ್ನ ಫೋನ್ ನಲ್ಲಿ ಸಿಸಿ ಕ್ಯಾಮೆರಾವನ್ನು ಓಪನ್ ಮಾಡಿ ತೋರಿಸುತ್ತಾನೆ. ಅಲ್ಲಿರುವ ಹುಚ್ಚನೆ ಹಲ್ಲಿ ಹಾಕುವುದು ಎಲ್ಲರೂ ನೋಡುತ್ತಾರೆ. ಅರವಿಂದ್ ಅಲ್ಲಿಂದ ಓಡಿ ಹೋಗುತ್ತಾ ಇರುವಾಗ ರಮೇಶ್ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾನೆ. ನಾನು ನಿನ್ನನ್ನ ಪೊಲೀಸರಿಗೆ ಒಪ್ಪಿಸ್ತೀನಿ, ಇವನ ಸಂಗತಿ ನಾನ್ ನೋಡ್ಕೋತೀನಿ, ನೀವೆಲ್ಲ ಹೋಗಿ ಎಂದು ಹೇಳುತ್ತಲೇ ಅಲ್ಲಿರುವವರೆಲ್ಲರೂ ಹೊರಟು ಹೋಗುತ್ತಾರೆ. Anamika, ಇವನು ಯಾರೋ ಅಲ್ಲ, ನಿನ್ನ ಸೋದರ ಭಾವ ಅರವಿಂದ್ ಎಂದು ಹೇಳುತ್ತಲೇ Anamika ಆಗ ಹುಚ್ಚನಾಗಿರುವ ಅರವಿಂದನನ್ನು ನೋಡಿ ಗುರುತು ಹಿಡಿಯುತ್ತಾಳೆ, ಬೈಯುತ್ತಾಳೆ. ಸ್ವಲ್ಪ ಹೊತ್ತಿಗೆ ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಅರವಿಂದನನ್ನು ಕರೆದುಕೊಂಡು ಹೋಗುತ್ತಾರೆ. ಇನ್ನು Anamika ಯಾವತ್ತಿನ ಹಾಗೆ ತನ್ನ ಬಟರ್ ಚಿಕನ್ ಶವರ್ಮಾ ವ್ಯಾಪಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ.